ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಭಾಗದ ಭಾಗಲಬ್ಧ ಸಂಖ್ಯೆಗಳನ್ನು ಹೇಗೆ ಕೂಡೋದು, ಕಳೆಯೋದು, ಮತ್ತು ಗುಣಿಸೋದು, ಮತ್ತು ಭಾಗಿಸೋದು ಹೇಗೆ ಅಂತ ನಾವು ಇವತ್ತಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳಿ ತರಗತಿನ ಪ್ರಾರಂಭ ಮಾಡ್ತಾ ಇದ್ದೇನೆ. ನಾವು ಭಾಗಲಬ್ಧ ಸಂಖ್ಯೆಗಳಲ್ಲಿ ಮೊದಲು ಕೂಡೋದು ಹೇಗೆ ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಫಾರ್ ಎಕ್ಸಾಂಪಲ್, ನಾಲ್ಕನೇ ಐದು ಪ್ಲಸ್ ನಾಲ್ಕನೇ ಮೈನಸ್ ಹನ್ನೊಂದು ಇದೆ. ಇಲ್ಲಿ ನಾಲ್ಕು ಅನ್ನುವಂಥದ್ದು ಅಂದ್ರೆ ಛೇದದಲ್ಲಿರುವಂಥ ನಾಲ್ಕು ಏನಾಗಿದೆ ಅಂದ್ರೆ ಎರಡರಲ್ಲೂ ಕೂಡ ಸಮವಾಗಿದೆ. ಯಾವುದೇ ರೀತಿಯಾದಂಥ ನಾವು ಲಾಸಾಗುವನ್ನು ತೆಗೆದುಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಯಾಕೆಂದ್ರೆ ಛೇದ ಸಮವಾಗಿದೆ. ನಾಲ್ಕು ಹಾಗೆ ಬರ್ಕೊಳ್ಳೋಣ. ನಾಲ್ಕು ಇಲ್ಲಿ ಎಷ್ಟಿರುತ್ತೋ ಅಂಶದಲ್ಲಿ ಅಷ್ಟನ್ನೇ ಬರ್ಕೋಬೇಕು. ನಾಲ್ಕು ಒಂದ್ಲ ಐದು ಒಂದ್ಲ ಐದು ಆಗ್ತದೆ. ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ. ಪ್ಲಸ್ ಇಂಟು ಮೈನಸ್ ಮೈನಸ್ ಹನ್ನೊಂದು ಆಗ್ತದೆ. ಹನ್ನೊಂದರಲ್ಲಿ ಐದು ಕಳಿಬೇಕು ಅಂದ್ರೆ ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ. ಪ್ಲಸ್ಸು ಮೈನಸ್ಸು ಇದ್ದಾಗ ಏನ್ ಮಾಡ್ಬೇಕಾಗುತ್ತೆ? ಕಳಿಬೇಕಾಗ್ತದೆ. ಹನ್ನೊಂದರಲ್ಲಿ ಐದು ಹೋದ್ರೆ ಆರು ಆಗ್ತದೆ. ಎಂತ ಆರು? ಮೈನಸ್ ಆರು ಆಗ್ತದೆ. ಇಲ್ಲಿ ನಾಲ್ಕಿದೆ, ಇಲ್ಲಿ ನಾಲ್ಕನೇ ಮೈನಸ್ ಆರು ಆಯ್ತು. ಈ ನಾಲ್ಕನೇ ಮೈನಸ್ ಆರನ್ನ ನಾವು ಸುಲಭ ರೂಪಕ್ಕೆ ತರೋಣ. ಎರಡು ಎರಡ್ಲ ಎರಡು ಮೂರ್ಲ. ಸೊ ಉತ್ತರ ಎಷ್ಟಾಗುತ್ತೆ ಅಂದ್ರೆ ಎರಡನೇ ಮೈನಸ್ ಮೂರು ಆಗ್ತದೆ. ಈಗ ಲಾಸಾಗುವನ್ನ ಹೇಗೆ ಕಂಡುಹಿಡ್ಕೋಬೇಕು, ಲಾಸಾಗುವನ್ನ ಕಂಡುಹಿಡ್ಕೊಂಡು ಹೇಗೆ ಮಾಡ್ಬೇಕು ಅನ್ನೋದಂದ್ರೆ ಇನ್ನೊಂದು ಲೆಕ್ಕ ನೋಡೋಣ. ಮೈನಸ್ ಹನ್ನೊಂದನೇ ಮೈನಸ್ ಮೂರಿದೆ, ಮೈನಸ್ ಹನ್ನೊಂದನೇ ಮೈನಸ್ ಮೂರು ಪ್ಲಸ್ ಒಂಬತ್ತನೇ ಐದು ಅಂತ ಇದೆ. ಇಲ್ಲಿ ನೋಡಿ, ಇಲ್ಲಿ ಒಂದು ಹನ್ನೊಂದು ಅನ್ನುವಂಥದ್ದು ಮೈನಸ್ ಹನ್ನೊಂದು ಅನ್ನುವಂಥದ್ದು ಅವಿಭಾಜ್ಯ ಸಂಖ್ಯೆ ಆಗ್ತದೆ, ಒಂಬತ್ತು ಅನ್ನುವಂಥದ್ದು ಭಾಜ್ಯ ಸಂಖ್ಯೆ ಆಗ್ತದೆ. ಆದ್ರಿಂದ ಅವಾಗ ಏನು ಮಾಡಬೇಕು ಅಂದರೆ ಇಲ್ಲಿ ಆ ಅವಿಭಾಜ್ಯ ಸಂಖ್ಯೆ ಮತ್ತೆ ಭಾಜ್ಯ ಸಂಖ್ಯೆಗಳು ಇದ್ದಾಗ ಲಾಸಾಗುವನ್ನ ಕಂಡುಹಿಡಿಬೇಕಾದ್ರೆ ಏನ್ ಮಾಡಬೇಕು ಅಂದ್ರೆ ಇವೆರಡನ್ನ ಗುಣಿಸ್ಬೇಕು. ಗುಣಿಸಿ ನಾವೇನ್ ಮಾಡಬೇಕು, ಗುಣಿಸಿದಾಗ ಬರುವಂತ ಗುಣಲಬ್ಧ ಏನಿರುತ್ತೋ ಅದೇ ಏನಾಗುತ್ತೆ, ಲಾಸಾಗು ಆಗುತ್ತೆ. ಹನ್ನೊಂದು ಒಂಬತ್ತಲಿ ತೊಂಬತ್ತೊಂಬತ್ತು ಏನಾಗುತ್ತೆ, ಮೈನಸ್ ತೊಂಬತ್ತೊಂಬತ್ತು ಲಾಸಾಗು ಆಗ್ತದೆ.
ಇಲ್ಲಿ ಮೈನಸ್ ತೊಂಬತ್ತೊಂಬತ್ತು ಇದೆ. ಈ ಮೈನಸ್ ಹನ್ನೊಂದರಿಂದ ತೊಂಬತ್ತೊಂಬತ್ತು ಆಗೋದಕ್ಕೆ ನಾವೇನ್ ಮಾಡಿದ್ವಿ, ಒಂಬತ್ತರಿಂದ ಏನ್ ಮಾಡಿದ್ವಿ, ಗುಣಿಸಿದ್ವಿ. ಅಂದ್ರೆ ಪ್ಲಸ್ ಒಂಬತ್ತರಿಂದ ಗುಣಿಸಿರೋದ್ರಿಂದ ಈ ಒಂಬತ್ತು ಏನಿದೆ, ಈ ಒಂಬತ್ತನ್ನು ಏನ್ ಮಾಡ್ಬೇಕು, ಇದಕ್ಕೆ ಗುಣಿಸ್ಬೇಕು. ಅಂದ್ರೆ ಮೈನಸ್ ಮೂರು ಇಂಟು ಒಂಬತ್ತು ಪ್ಲಸ್ ಇಲ್ಲಿ ಐದಿದೆ. ಈ ತೊಂಬತ್ತೊಂಬತ್ತಾಗಕ್ಕೆ ಒಂಬತ್ತನ್ನ ನಾವು ಮೈನಸ್ ಹನ್ನೊಂದರಿಂದ ಗುಣಿಸಿದ್ವಿ. ಅದನ್ನ ಏನ್ ಮಾಡ್ಬೇಕು, ಈ ಎರಡನೇ ಛೇದಕ್ಕೆ ತಗೋಬೇಕು. ಒಂಬತ್ತು ಹನ್ನೊಂದ್ಲಿ, ಒಂಬತ್ತು ಹನ್ನೊಂದ್ಲಿ ಅಂದ್ರೆ ಇಂಥ ಹನ್ನೊಂದು ಮೈನಸ್ ಹನ್ನೊಂದು ಇಂಟು ಮೈನಸ್ ಹನ್ನೊಂದು. ಈಗ ನೋಡೋಣ, ಇಲ್ಲಿ ಗುಣಿಸೋಣ. ಪ್ಲಸ್ ಇಂಟು ಮೈನಸ್ ಮೈನಸ್ ಒಂಬತ್ತು ಮೂರ್ಲಿ ಇಪ್ಪತ್ತ ಏಳು. ಇಲ್ಲೂ ಅಷ್ಟೇ ಪ್ಲಸ್ ಇಂಟು ಮೈನಸ್ ಮೈನಸ್ ಹನ್ನೊಂದು ಇಲ್ಲಿ ಐವತ್ತ ಐದು ಮೈನಸ್ ತೊಂಬತ್ತೊಂಬತ್ತು. ಈಗ ಏನ್ ಮಾಡೋಣ, ಇಲ್ಲಿ ಮೈನಸ್ಸು ಮೈನಸ್ಸು ಇರೋದ್ರಿಂದ ನಾವೇನ್ ಮಾಡ್ಬೇಕಾಗುತ್ತೆ, ಕೂಡ್ಬೇಕಾಗ್ತದೆ. ಏಳು ಐದು ಹನ್ನೆರಡು ದಶಕ ಒಂದು ಐದು ಒಂದು ಆರು ಆರು ಎರಡು ಎಂಟು ಎಂಬತ್ತೆರಡು ಆಯಿತು. ಇಲ್ಲೇನಿದೆ, ಮೈನಸ್ ಇರೋದ್ರಿಂದ ಮೈನಸ್ಸೇ ಇಡೋಣ. ಅಂದ್ರೆ ಎರಡು ಮೈನಸ್ ಇದ್ದಾಗ, ಅಂದ್ರೆ ಧನ ಚಿಹ್ನೆಗಳಿದ್ದಾಗ ಏನಾಗುತ್ತೆ, ಅದು ಮೈನಸ್ಸೇ ಆಗ್ತದೆ. ಅಲ್ಲಿ ಏನು ಕೂಡ್ತೀವೋ, ಪ್ಲಸ್ ಪ್ಲಸ್ ಇದ್ದಾಗ ಕೂಡ್ತೀವಿ, ಪ್ಲಸ್ ಚಿಹ್ನೆನೇ ಇಡ್ತೀವಿ. ಮೈನಸ್ಸು ಮೈನಸ್ ಇದ್ದಾಗ ಕೂಡ್ತೀವಿ, ಮೈನಸ್ ಚಿಹ್ನೆಯನ್ನೇ ಇಡ್ತೀವಿ. ಇಲ್ಲಿ ಮೈನಸ್ ತೊಂಬತ್ತೊಂಬತ್ತು ಆಗ್ತದೆ. ಆಗ ಮೈನಸ್ ತೊಂಬತ್ತೊಂಬತ್ತನೇ ಮೈನಸ್ ಎಂಬತ್ತೆರಡು ಆಗ್ತದೆ. ಇಲ್ಲ ಅಂದ್ರೆ plus minus to minus plus ಆಗ್ತದೆ. ಆಗ ತೊಂಬತ್ತೊಂಬತ್ತನೇ ಎಂಬತ್ತೆರಡು ಅಂದ್ರೂ ಆಗ್ತದೆ. ಇದಿಷ್ಟು ಈ ರೀತಿಯಾಗಿ ನಾವು ಏನ್ ಮಾಡ್ಬೇಕಾಗ್ತದೆ, ಕೂಡ್ಬೇಕಾಗ್ತದೆ. ಇನ್ನ ಕಳಿಬೇಕಾದ್ರೆ ನಾವು ಹೇಗ್ ಮಾಡ್ಬೇಕಾಗ್ತದೆ ಅನ್ನೋಂಥದ್ದನ್ನ ನಾವು ನೋಡ್ತಾ ಹೋಗೋಣ. ಕಳೆಯ ಲೆಕ್ಕಗಳನ್ನು ಹೇಗ್ ಮಾಡ್ಬೇಕು ಅಂದ್ರೆ, ಕಳೆಯೋದು ಕಳೆಯೋದು ಹೇಗೆ ಅಂದ್ರೆ ಇಪ್ಪತ್ನಾಲ್ಕನೇ ಹೇಳಿದೆ ಮೈನಸ್ ಮೂವತ್ತಾರನೇ ಹದಿನೇಳು. ಈಗ ಇಪ್ಪತ್ನಾಲ್ಕು ಮತ್ತು ಮೂವತ್ತಾರು ಭಾಜ್ಯ ಸಂಖ್ಯೆಗಳಾಗಿರೋದ್ರಿಂದ ನಾವು ಲಾಸಾಗುವನ್ನು ತಗೋಬೇಕು. ತಗೋಣ. ಎರಡು ಒಂದ್ಲ ಎರಡು ಎರಡ್ಲ, ಎರಡು ಒಂದ್ಲ ಎರಡು ಎಂಟ್ಲ. ಮತ್ತೆ ನೋಡಿ, ಎರಡು ಆರ್ಲಿ ಹನ್ನೆರಡು, ಎರಡು ಒಂಬತ್ಲ ಹದಿನೆಂಟು, ಆರು ಮೂರು ಆರು ಒಂಬತ್ತು ಮೂರರಿಂದ ಹೋಗ್ತವೆ. ಮೂರು ಎರಡ್ಲಿ ಆರು, ಮೂರು ಮೂರು ಒಂಬತ್ತು. ಈ ಎರಡು ಮತ್ತೆ ಮೂರನ್ನ ಮತ್ತೆ ಅದೇ ಸಂಖ್ಯೆಯಿಂದ ನಾವೇನ್ ಮಾಡ್ಬೇಕಾಗ್ತದೆ, ಬಾಗಿಸ್ಬೇಕಾಗ್ತದೆ. ಅದೇ ಬರುತ್ತೆ. ಎರಡು ಒಂದ್ಲ ಮತ್ತೆ ಮೂರನ್ನ ಮೂರರಿಂದ ಭಾಗಿಸಿದ್ರೆ ಮೂರನ್ನ. ಸೊ ಈ ಏನಿದೆ ಇವನ್ನ ಅಪವರ್ತನಗಳೇನಿದೆ ಇವನ್ನ ನಾವು ಗುಣಿಸ್ಕೊಳ್ತಾ ಹೋಗೋಣ. ಎರಡೆರಡ್ಲಿ ನಾಲ್ಕು, ನಾಲ್ಕು ಮೂರ್ಲಿ ಹನ್ನೆರಡು, ಹನ್ನೆರಡು ಎರಡ್ಲಿ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಮೂರ್ಲಿ ಎಪ್ಪತ್ತೆರಡು. ಅಂದ್ರೆ ಲಾಸಾಗು ಎಷ್ಟಾಯ್ತು ಅಂದ್ರೆ ಎಪ್ಪತ್ತೆರಡು ಆಯ್ತು.
ಲಸಾಗು ಎಪ್ಪತ್ತೆರಡು ಆಯಿತು. ಇಪ್ಪತ್ನಾಲ್ಕರಿಂದ ಈ ಎಪ್ಪತ್ತೆರಡನ್ನು ನಾವು ಬಾಗಿಸ್ಬೇಕಾಗ್ತದೆ. ಇಪ್ಪತ್ನಾಲ್ಕು ಒಂದ್ಲ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಎರಡ್ಲಿ ನಲವತ್ತೆಂಟು, ಇಪ್ಪತ್ನಾಲ್ಕು ಮೂರ್ಲ ಏನಾಗುತ್ತೆ ಎಪ್ಪತ್ತೆರಡು. ಮೊದಲ ಏನು ಮೊದಲ ಭಿನ್ನರಾಶಿಯ ಮೊದಲ ಛೇದದಿಂದ ಈ ಲಾಸಾಗುವನ್ನ ಭಾಗಿಸ್ತೀವಿ. ಆ ಭಾಗಲಬ್ಧವನ್ನ ಮೊದಲ ಅಂಶಕ್ಕೆ ಏನ್ ಮಾಡಬೇಕು, ತಗೋಬೇಕು, ಅಂದ್ರೆ ಗುಣಿಸ್ಬೇಕು, ಮೊದಲನೇ ಅಂಶಕ್ಕೆ ಗುಣಿಸ್ಬೇಕು. ಏಳು ಇಂಟು ಮೂರು ಆಗ್ತದೆ. ಇಲ್ಲಿ ಏನಿದೆ ಚಿಹ್ನೆ ಮೈನಸ್ ಬರಿಬೇಕು. ಈ ಮೂವತ್ತಾರಿಂದ ಎಪ್ಪತ್ತೆರಡನ್ನ ಭಾಗಿಸಿದ್ರೆ ಮೂವತ್ತೆರಡು ಎರಡ್ಲ ಮೂವತ್ತಾರು ಎರಡ್ಲ ಆಗುತ್ತೆ. ಆ ಎರಡನ್ನ ಎರಡನೇ ಛೇದಕ್ಕೆ ತಗೋಬೇಕು, ಎರಡನೇ ಅಂಶಕ್ಕೆ ತಗೋಬೇಕು. ಹದಿನೇಳು ಇಂಟು ಎರಡು ಆಗ್ತದೆ. ಈಗ ಏಳು ಮೂರ್ಲಿ ಇಪ್ಪತ್ತೊಂದು, ಹದಿನೇಳು ಏಳಿ ಮೂವತ್ತ ನಾಲ್ಕು ಆಗ್ತದೆ. ಎಪ್ಪತ್ತೆರಡನ್ನು ನಾವು ಹಾಗೆ ತೆಗೆದುಕೊಳ್ಳೋಣ. ಈಗ ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ. ಪ್ಲಸ್ಸು ಮೈನಸ್ಸು ಇದ್ದಾಗ ಕಳಿಬೇಕಾಗ್ತದೆ. ಈಗ ಕಳೆಯೋಣ. ನಾಲ್ಕರಲ್ಲಿ ಒಂದು ಹೋದರೆ ಮೂರು, ಮೂರರಲ್ಲಿ ಎರಡು ಹೋದರೆ ಒಂದು, ಅಂದರೆ ಹದಿಮೂರು ಆಗ್ತದೆ. ಇಲ್ಲಿ ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್ ಇದೆ, ಮೈನಸ್ಸನ್ನು ಇಡಬೇಕು. ಎಪ್ಪತ್ತೆರಡನೇ ಮೈನಸ್ ಹದಿಮೂರು ಉತ್ತರ ಬರ್ತದೆ, ವ್ಯತ್ಯಾಸ. ಈ ರೀತಿಯಾಗಿ ನಾವೇನು ಮಾಡಬೇಕಾಗ್ತದೆ, ಕಳಿಬೇಕಾಗ್ತದೆ. ಇನ್ನೊಂದು ಎಕ್ಸಾಂಪಲನ್ನು ತೆಗೆದುಕೊಳ್ಳೋಣ. ಮೈನಸ್ ಎರಡು ಒಂಬತ್ತನೇ ಒಂದು ಮೈನಸ್ ಆರು ಇದೆ ಅಂದಾಗ ಏನು ಇಲ್ಲ ಅಂದ್ರೆ ಇಲ್ಲಿ ಒಂದಿದೆ ಅಂತ ತಿಳ್ಕೋಬೇಕು. ಇಲ್ಲಿ ಮಿಶ್ರ ಭಿನ್ನ ರಾಶಿ ಇದೆ. ಮಿಶ್ರ ಭಿನ್ನ ರಾಶಿ ಇದ್ದಾಗ ನಾವೇನ್ ಮಾಡ್ಬೇಕಾಗ್ತದೆ, ಅದನ್ನ ವಿಷಮ ಭಿನ್ನ ರಾಶಿಗೆ ಕನ್ವರ್ಟ್ ಮಾಡಬೇಕು. ವಿಷಮ ಭಿನ್ನ ರಾಶಿಯಾಗಿ ಕನ್ವರ್ಟ್ ಮಾಡ್ಕೋಬೇಕಾದ್ರೆ ಈ ಪೂರ್ಣಾಂಕ ಮತ್ತು ಛೇದವನ್ನ ಗುಣಿಸ್ಕೋಬೇಕು. ಒಂಬತ್ತೆರಡು ಹದಿನೆಂಟು, ಹದಿನೆಂಟು ಒಂದು ಹತ್ತೊಂಬತ್ತು, ಏನಾಗ್ತದೆ ಒಂಬತ್ತನೇ ಮೈನಸ್ ಹತ್ತೊಂಬತ್ತಾಗ್ತದೆ. ಇಲ್ಲಿರೋದು ಮೈನಸ್ ಆರು, ಒಂದನೇ ಆರಾಗ್ತದೆ. ಇಲ್ಲಿ ಏನಾಗ್ತದೆ, ಲಾಸಾಗು ಒಂಬತ್ತೊಂದೇ ಒಂಬತ್ತೇ ಆಗ್ತದೆ. ಇಲ್ಲಿ ಒಂಬತ್ತು ಒಂದ್ಲ ಹತ್ತೊಂಬತ್ತೊಂದ್ಲ ಹತ್ತೊಂಬತ್ತು ಮೈನಸ್ ಹತ್ತೊಂಬತ್ತೇ ಆಗುತ್ತೆ. ಒಂದು ಒಂಬತ್ತಲ ಆರೊಂಬತ್ತಲ ಐವತ್ನಾಲ್ಕು ಆಗ್ತದೆ, ಅಂದರೆ ಮೈನಸ್ ಐವತ್ನಾಲ್ಕು ಆಗ್ತದೆ. ಅಂದರೆ ಇಲ್ಲಿ ಈಗ ನಾವೇನು ಮಾಡಬೇಕಾಗ್ತದೆ, ಮೈನಸ್ಸು ಮೈನಸ್ ಇರೋದ್ರಿಂದ ಏನು ಮಾಡಬೇಕಾಗುತ್ತೆ, ಕೂಡಬೇಕಾಗ್ತದೆ. ಎಪ್ಪತ್ತ್ಮೂರು ಆಗ್ತದೆ, ಮೈನಸ್ ಎಪ್ಪತ್ತ್ಮೂರು ಆಗ್ತದೆ. ಒಂಬತ್ತು ನಾಲ್ಕು ಹದಿಮೂರು ದಶಕ ಒಂದು ಐದು ಒಂದು ಆರು ಒಂದು ಏಳು ಆಗ್ತದೆ. ಈಗ ಒಂಬತ್ತನೇ ಮೈನಸ್ ಎಪ್ಪತ್ತ್ಮೂರು ಉತ್ತರ ಆಗ್ತದೆ. ಆದರೆ ಇದು ವಿಷಮ ಭಿನ್ನ ರಾಶಿಯಲ್ಲಿದೆ. ವಿಷಮ ಭಿನ್ನ ರಾಶಿ ಇದ್ದಾಗ ನಾವೇನು ಮಾಡಬೇಕಾಗುತ್ತೆ, ಮಿಶ್ರ ಭಿನ್ನ ರಾಶಿಗೆ ಕನ್ವರ್ಟನ್ನು ಮಾಡಬೇಕಾಗುತ್ತೆ. ಒಂಬತ್ತರಿಂದ ಎಪ್ಪತ್ತ್ಮೂರನ್ನು ಬಾಗಿಸಿದಾಗ ಒಂಬತ್ತು ಎಂಟ್ಲಿ ಎಪ್ಪತ್ತೆರಡು, ಒಂದು ಉಳಿತದೆ, ಆ ಒಂದನ್ನ ನಾವು ಇಲ್ಲಿ ಹೇಳೋಣ. ಮೈನಸ್ ಎಂಟು ಒಂಬತ್ತನೇ ಒಂದು ಉತ್ತರ ಆಗ್ತದೆ. ಈ ರೀತಿ ನಾವು ಏನ್ ಮಾಡ್ಬೇಕಾಗ್ತದೆ, ಕಳಿಬೇಕಾಗ್ತದೆ ಭಾಗಲಬ್ಧ ಸಂಖ್ಯೆಗಳನ್ನ. ಈಗ ಭಾಗಲಬ್ಧ ಸಂಖ್ಯೆಗಳನ್ನ ಹೇಗೆ ಗುಣಿಸ್ಬೇಕು ಅನ್ನುವಂಥದ್ದನ್ನ ನಾವು ನೋಡ್ತಾ ಹೋಗೋಣ. ಈಗ ಏಳನೇ ಒಂಬತ್ತು ಇಂಟು ನಾಲ್ಕನೇ ಮೈನಸ್ ಏಳು ಇದೆ. ನಾವು ಗುಣಿಸ್ಬೇಕಾದ್ರೆ ಭಾಗಲಬ್ಧ ಸಂಖ್ಯೆಗಳನ್ನ ನಾವು ಫಸ್ಟು ಓರೆಯಾಗಿ ಅವು ಒಂದೇ ಸಂಖ್ಯೆಯಿಂದ ಭಾಗ ಆಗ್ತವ ನೋಡಬೇಕು. ಅಂಶ ಮತ್ತು ಛೇದ ಭಾಗ ಆಗ್ತವ ನೋಡಬೇಕು. ಅಂಶ ಅಂಶನ ಛೇದ ಛೇದನ ಯಾವಾಗಲೂ ಒಂದೇ ಸಂಖ್ಯೆಯಿಂದ ಭಾಗಿಸೋದಕ್ಕೆ ಹೋಗಂಗಿಲ್ಲ. ಅಂಶ ಅಂಶ ಮತ್ತೆ ಛೇದ ಛೇದವನ್ನ ಭಾಗ ಮಾಡೋದಕ್ಕೆ ಆಗಲ್ಲ, ಅಥವಾ ನಾವು ಕ್ಯಾನ್ಸಲ್ ಮಾಡೋಕ್ಕೆ ಆಗಲ್ಲ, ಹೊಡಿಯೋದಕ್ಕೆ ಆಗಲ್ಲ. ಹೇಗೆ ಹೊಡಿಬೇಕು ಅಂದರೆ ಓರೆ ಹಾಗೆ ಹೊಡಿಬೇಕು, ಮತ್ತೆ ಅಂಶ ಮತ್ತು ಛೇದವನ್ನ ನಾವೇನ್ ಮಾಡಬೇಕು, ಹೊಡಿಬೇಕಾಗ್ತದೆ, ಅಂದ್ರೆ ಕ್ಯಾನ್ಸಲ್ ಮಾಡ್ಬೇಕಾಗ್ತದೆ. ಅಂದ್ರೆ ಒಂದೇ ಸಂಖ್ಯೆಯಿಂದ ಹೋಗುತ್ತಾ ಅಂತ ನಾವು ನೋಡ್ಬೇಕಾಗ್ತದೆ. ಇಲ್ಲಿ ಮೈನಸ್ ಏಳು ಮೈನ್ ಎರಡು ಇದೆ, ಅವು ಒಂದೇ ಸಂಖ್ಯೆಯಿಂದ ಹೋಗೋದಿಲ್ಲ. ಒಂಬತ್ತು ನಾಲ್ಕು ಕೂಡ ಹೋಗೋದಿಲ್ಲ. ನಾವೇನ್ ಮಾಡೋಣ, ಅಂಶ ಅಂಶ ಗುಣಿಸ್ಬೇಕು, ಛೇದ ಛೇದವನ್ನು ಗುಣಿಸ್ಬೇಕು. ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ. ಪ್ಲಸ್ ಇಂಟು ಮೈನಸ್ ಮೈನಸ್ ಒಂಬತ್ತೇಳು ಅರವತ್ತ್ಮೂರು, ನಾಲ್ಕೆರಡ್ಲಿ ಎಂಟು. ಈಗ ಎಂಟನೇ ಮೈನಸ್ ಅರವತ್ತ್ಮೂರು ಆಗ್ತದೆ. ಇದು ಏನಾಗುತ್ತೆ ಅಂದರೆ ವಿಷಮ ಭಿನ್ನರಾಶಿಯಲ್ಲಿದೆ. ವಿಷಮ ಭಿನ್ನರಾಶಿಯಲ್ಲಿರೋದನ್ನ ಮಿಶ್ರ ಭಿನ್ನರಾಶಿಗೆ ಕನ್ವರ್ಟ್ ಮಾಡಬೇಕಾದ್ರೆ ಏನು ಮಾಡಬೇಕಾಗ್ತದೆ ಅಂದರೆ ಎಂಟರಿಂದ ಅರವತ್ತ್ಮೂರನ್ನ ಭಾಗಿಸ್ಬೇಕು. ಎಂಟೆಂಟ್ಲಿ ಅರವತ್ನಾಲ್ಕು ಜಾಸ್ತಿ ಆಗ್ತದೆ. ಎಂಟು ಏಳಿ ಐವತ್ತಾರು, ಎಂಟೇಳಿ ಐವತ್ತಾರು ಆಗ್ತದೆ. ಇನ್ನೆಷ್ಟು ಉಳಿತು ಅಂದರೆ ಏಳು ಉಳಿತು. ಆಗ ಏನಾಗುತ್ತೆ, ಏಳು ಮೈನಸ್ ಏಳ ಏಳು ಎಂಟನೇ ಏಳು ಆಗ್ತದೆ. ಈಗ ಇನ್ನೊಂದು ತಗೋಣ. ಮೈನಸ್ ಐದನೇ ಮೂರು ಇಂಟು ಮೂರನೇ ಮೈನಸ್ ಐದು ಇದೆ. ಇಲ್ಲಿ ನೋಡಿ, ಮೂರು ಒಂದ್ಲ ಮೂರು ಒಂದ್ಲ ಕ್ಯಾನ್ಸಲ್ ಆಗುತ್ತೆ. I minus ಐದು ಎಂಟು ಒಂದ್ಲ ಒಂದ್ಲ ಆಗ್ತದೆ. ಒಂದು ಒಂದ್ಲ ಒಂದು, ಒಂದು ಬೈ ಒಂದು is equal to ಒಂದು ಆಗ್ತದೆ. ಈ ರೀತಿಯಾಗಿ ಬರ್ತದೆ.
ಇನ್ನ ನಾನು ಹೇಳ್ದಂಗೆ ಆವಾಗಲೇ ಓರೆಯಾಗಿ ನಾವೇನ್ ಮಾಡ್ಬೇಕು, ಏನ್ ಮಾಡ್ಬೋದು, ಭಾಗಿಸ್ಬೋದು. ಅಂದ್ರೆ ಒಂದೇ ಸಂಖ್ಯೆಯಿಂದ ಭಾಗ ಆಗುವಂತಿದ್ರೆ, ಫಾರ್ ಎಕ್ಸಾಂಪಲ್ ನಾಲ್ಕನೇ ಹದಿನಾರಿದೆ, ಇಲ್ಲಿ ಎಂಟನೇ ಹದಿನೆಂಟಿದೆ ಅಂತ ತಿಳ್ಕೊಳ್ಳಿ. ಇಲ್ಲಿ ಎಂಟರಿಂದ ಹದಿನಾರು ಹೋಗ್ತದೆ, ಇಲ್ಲ ಅಂದ್ರೆ ನಾಲ್ಕರಿಂದಲೂ ಹೋಗುತ್ತೆ. ಇದನ್ನ ಹೆಂಗ್ ಹೊಡಿಬೋದು, ಎಂಟು ಒಂದ್ಲ ಎಂಟೆರಡ್ಲ, ಎರಡು ಎರಡ್ಲ ಎರಡು ಒಂಬತ್ಲ. ಹೀಗೆ ನೋಡ್ಕೋಬೇಕು. ಎರಡು ಒಂಬತ್ತು ಒಂದೇ ಸಂಖ್ಯೆಯಿಂದ ಭಾಗ ಆಗಲ್ಲ, ಎರಡು ಮತ್ತೆ ಒಂದು ಆಗೋದಿಲ್ಲ. ಅಂದ್ರೆ ಒಂದೆರಡ್ಲ ಎರಡಾಗುತ್ತೆ, ಅದೇ ಬರುತ್ತೆ, ಅದು ಬೇಡ. ಸೊ ಒಂಬತ್ತೆರಡ್ಲಿ ಹದಿನೆಂಟು, ಎರಡು ಒಂದ್ಲಿ ಎರಡು, ಎರಡು ಮೂವತ್ಲಿ ಹದಿನೆಂಟು. ಈ ರೀತಿಯಾಗಿ ಕೂಡ ನಾವೇನ್ ಮಾಡ್ಬೋದು, ಗುಣಿಸ್ಬೋದು. ಮತ್ತೆ ಒಡೆಯೋದಿದ್ರೆ ಅಂದ್ರೆ ಒಂದೇ ಸಂಖ್ಯೆಯಿಂದ ಭಾಗ ಆಗಿದ್ರೆ ಭಾಗಿಸ್ಬೇಕು ಓರೆಯಾಗಿ ಮತ್ತೆ ಅಂಶ ಮತ್ತು ಛೇದವನ್ನ. ಆಗ್ಲಿಲ್ಲ ಅಂದಾಗ ಏನ್ ಮಾಡ್ಬೇಕು, ಅಂಶ ಅಂಶ ಗುಣಿಸಿ ಛೇದ ಛೇದ ಗುಣಿಸಿ ಅಲ್ಲಿ ಎಷ್ಟು ಬರುತ್ತೆ ಅಷ್ಟನ್ನ ಇಡಿ. ವಿಷಮ ಭಿನ್ನರಾಶಿ ಇದ್ರೆ ಮಿಶ್ರ ಭಿನ್ನರಾಶಿಗೆ ಕನ್ವರ್ಟ್ ಅನ್ನ ಮಾಡಿ. ಇದಿಷ್ಟು ಗುಣಿಸುವುದು. ನಾ ಭಾಗಿಸುವುದನ್ನ ನಾವು ನೋಡ್ತಾ ಹೋಗೋದಂದ್ರೆ, ನಾವು ಹೇಗೆ ಭಿನ್ನರಾಶಿಗಳ ಭಿನ್ನರಾಶಿಗಳ ಮೂಲಕ ಹೇಗೆ ಮೂಲಕ್ರಿಯೆಗಳನ್ನ ಭಿನ್ನರಾಶಿಗಳಲ್ಲಿ ಮೂಲಕ್ರಿಯೆಗಳನ್ನ ಹೇಗೆ ಮಾಡ್ತೀವೋ ಹಾಗೆ ಭಾಗಲಬ್ಧ ಸಂಖ್ಯೆಗಳದ್ದು ಮಾಡುವಂಥದ್ದು. ಈಗ ನೋಡೋಣ. ಒಂದೇದು ಎಂಟನೇ ಮೈನಸ್ ಒಂದು ಡಿವೈಡೆಡ್ ಬೈ ನಾಲ್ಕನೇ ಮೂರು ಅಂತ ಇದೆ. ಇಲ್ಲಿ ಇಲ್ಲಿ ಭಾಜಕ ಏನಿರುತ್ತೋ ಆ ಭಾಜಕ ವ್ಯುತ್ಕ್ರಮ ಆಗ್ತದೆ, ಜೊತೆಗೆ ಈ ಡಿವೈಡೆಡ್ ಬೈ ಏನಾಗುತ್ತೆ, ಭಾಗಿಸ್ಬೇಕಾದ್ರೆ ಇಂಟು ಆಗ್ತದೆ. ಎಂಟನೇ ಮೈನಸ್ ಒಂದನ್ನ ನಾವು ಹಾಗೆ ಬರ್ಕೋಬೇಕು, ಡಿವೈಡೆಡ್ ಬೈ ಇರೋದು ಇಂಟು ಆಗ್ತದೆ, ನಾಲ್ಕನೇ ಮೂರು ಅನ್ನುವಂಥದ್ದು ವ್ಯುತ್ಕ್ರಮ ಆಗುತ್ತೆ. ಅಂದ್ರೆ ಅಂಶ ಛೇದ ಆಗುತ್ತೆ, ಛೇದ ಅಂಶ ಆಗುತ್ತೆ. ಅದನ್ನ ನಾವು ವ್ಯುತ್ಕ್ರಮ ಅಂತೇವೆ, ಇಂಗ್ಲಿಷ್ನಲ್ಲಿ ರೆಸಿಪ್ರೋಕಲ್ ಅಂತ ಹೇಳಿ ಕರೀತಾರೆ. ಈ ನಾಲ್ಕನೇ ಮೂರು ಅನ್ನುವಂಥದ್ದು ಮೂರನೇ ನಾಲ್ಕು ಆಗ್ತದೆ. ಇಲ್ಲಿ ಎಂಟು ನಾಲ್ಕು ಓರೆಯಾಗಿ ಹೋಗುತ್ತೆ, ನಾಲ್ಕು ಒಂದ್ಲ ನಾಲ್ಕು ಎರಡ್ಲ. ಸೊ ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್ ಒಂದೊಂದ್ಲೆ ಒಂದು, ಮೂರೆರಡ್ಲಿ ಆರು ಆಗ್ತದೆ. ಆರನೇ ಮೈನಸ್ ಒಂದು ಉತ್ತರ ಆಗ್ತದೆ. ಇನ್ನ ಇನ್ನೊಂದು ನೋಡೋಣ, ಮೈನಸ್ ನಾಲ್ಕು ಡಿವೈಡೆಡ್ ಬೈ ಮೂರನೇ ಎರಡು ಅಂತ ಇದೆ. ಇಲ್ಲಿ ಮೈನಸ್ ನಾಲ್ಕು ಅಂತ ಇದೆ, ಇಲ್ಲಿ ಏನೂ ಇಲ್ಲ ಅಂದ್ರೆ ಛೇದದಲ್ಲಿ ಒಂದಿದೆ ಅಂತ ತಿಳ್ಕೊಳ್ಳೋಣ. ಮೈನಸ್ ಅಲ್ಲ ಒಂದನೇ ಮೈನಸ್ ನಾಲ್ಕು ಡಿವೈಡೆಡ್ ಬೈ ಇರೋದು ಇಂಟು ಆಗ್ತದೆ, ಮೂರನೇ ಎರಡು ಇರೋದು ಎರಡನೇ ಮೂರು ಆಗ್ತದೆ. ಇಲ್ಲಿ ನೋಡಬೇಕು ಓರೆಯಾಗಿ ಹೋಗುತ್ತಾ ಅಂತ. ಎರಡು ಒಂದ್ಲ ಎರಡು ಎರಡ್ಲ ಭಾಗ ಆಗ್ತದೆ. ಆದರೆ ಮತ್ತೆ ಇಲ್ಲಿ ಒಂದ್ ಮೂರ್ಲ ಮೂರನೇ ಆಗ್ತದೆ. ಇಲ್ಲಿ ನಾವೇನ್ ಮಾಡೋಣ, ಪ್ಲಸ್ ಇಲ್ಲಿ ಮೈನಸ್ ಇದೆ, ಮೈನಸ್ ಎರಡು ಆಗ್ತದೆ. ಸೊ ಮೂರೆರಡ್ಲಿ ಆರು ಮೈನಸ್ ಆರು ಆಗ್ತದೆ. ಇಲ್ಲಿ ಒಂದು ಒಂದು ಒಂದಾಗ್ತದೆ. ಅಂದ್ರೆ ಒಂದರಿಂದ ಮೈನಸ್ ಆರನ್ನು ಭಾಗಿಸಿದ್ರೆ ಮೈನಸ್ ಆರೇ ಬರ್ತದೆ, ಉತ್ತರ ಮೈನಸ್ ಆರು ಆಗ್ತದೆ. ಈ ರೀತಿಯಾಗಿ ನಾವೇನು ಮಾಡ್ಬೇಕಾಗ್ತದೆ, ಭಾಗಿಸ್ಬೇಕಾಗ್ತದೆ. ಇನ್ನೊಂದು ಲೆಕ್ಕವನ್ನ ತೆಗೆದುಕೊಳ್ಳೋಣ. ಹದಿಮೂರನೇ ಮೂರು ಡಿವೈಡೆಡ್ ಬೈ ಅರವತ್ತೈದನೇ ನಾಲ್ಕು ಮೈನಸ್ ನಾಲ್ಕು ಅಂತದೆ. ಇಲ್ಲಿ ಹದಿಮೂರನೇ ಮೂರನ್ನ ಹಾಗೆ ಬರ್ಕೋಬೇಕು. ಈ ಭಾಜಕ ಏನಾಗ್ತದೆ, ವ್ಯುತ್ಕ್ರಮ ಆಗ್ತದೆ. ಮೈನಸ್ ನಾಲ್ಕು ಮೈನಸ್ ನಾಲ್ಕನೇ ಅರವತ್ತೈದು ಆಗ್ತದೆ. ಅರವತ್ತೈದನೇ ಮೈನಸ್ ನಾಲ್ಕು ಇರೋದು ವ್ಯುತ್ಕ್ರಮ ಮಾಡಿದಾಗ ನಾ ಮೈನಸ್ ನಾಲ್ಕನೇ ಅರವತ್ತೈದು ಆಗ್ತದೆ. ಹದಿಮೂರೊಂದ್ಲಿ ಹದಿಮೂರು, ಹದಿಮೂರೈದ್ಲಿ ಅರವತ್ತೈದು ಆಗ್ತದೆ. ಇಲ್ಲಿ ಏನಿದೆ, is equal to ಐದಿದೆ, ಇಲ್ಲಿ ಮೂರಿದೆ, ಐದು ಮೂರ್ಲಿ ಹದಿನೈದು ಆಗ್ತದೆ. ಇಲ್ಲಿ ನಾಲ್ಕು ಇಂಟು ಒಂದು ಪ್ಲಸ್ ಇಂಟು ಮೈನಸ್ ಮೈನಸ್ ನಾಲ್ಕು ಒಂದ್ಲಿ ನಾಲ್ಕು ಎಂತ ಒಂದು ನಾಲ್ಕು ಆಗ್ತದೆ, ಮೈನಸ್ ನಾಲ್ಕು ಆಗ್ತದೆ. ಇದನ್ನು ನಾವೇನು ಮಾಡ್ಬೋದು, ಮಿಶ್ರ ಭಿನ್ನರಾಶಿಗೆ ಕನ್ವರ್ಟ್ ಮಾಡ್ಬೋದು. ನಾಲ್ಕೊಂದ್ಲ ನಾಲ್ಕು, ನಾಲ್ಕೆಲ್ಲ ಎಂಟು, ನಾಲ್ಕು ಮೂರ್ಲಿ ಹನ್ನೆರಡು, ನಾಲ್ಕು ಮೂರ್ಲಿ ಹನ್ನೆರಡು. ಇನ್ನೆಷ್ಟು ಉಳಿತದೆ, ಮೂರು ಉಳಿತದೆ. ಮೂರು ಮೈನಸ್ ನಾಲ್ಕನೇ ಮೈ ಮೂರು ಮೈನಸ್ ನಾಲ್ಕನೇ ಮೂರು ಉತ್ತರ ಆಗ್ತದೆ. ಈ ರೀತಿಯಾಗಿ ನಾವೇನು ಮಾಡಬೇಕಾಗ್ತದೆ, ನಾವು ಲೆಕ್ಕವನ್ನ ಮಾಡಬೇಕಾಗ್ತದೆ. ಇದಿಷ್ಟು ಭಾಗಲಬ್ಧ ಸಂಖ್ಯೆಗಳಲ್ಲಿ ಬರುವಂಥ ಭಾಗಲಬ್ಧ ಸಂಖ್ಯೆಗಳಲ್ಲಿ ಯಾವ ರೀತಿಯಾಗಿ ಸಂಕಲನ, ವ್ಯವಕಲನ, ಗುಣಿಸೋದು ಮತ್ತು ಭಾಗಿಸೋದನ್ನು ಹೇಗೆ ಮಾಡೋದು ಅನ್ನೋಂಥದ್ದನ್ನು ಇವತ್ತಿನ ತರಗತಿಯಲ್ಲಿ ನಾವು ತಿಳ್ಕೊಂಡ್ವಿ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ಗಣಿತ ವಿಷಯಗಳನ್ನು ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತಾನೆ. ಧನ್ಯವಾದಗಳು.